ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra ಡಿಜಿಟಲ್ ಮೀಡಿಯಾಗೆ ತಮಗೆಲ್ಲರಿಗೂ ಸಹಿತನು ಸ್ವಾಗತ. ಗುಮ್ಮಟನಗರಿ Vijayapuraದಲ್ಲಿ ನಡೆದಿರುವಂತಹ ಈ ಘನಘೋರ ಘಟನೆಯನ್ನ ಕೇಳಿದ್ರೆ ಪ್ರತಿಯೊಬ್ಬರು ಸಹಿತನು ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ತುಂಬು ಗರ್ಭಿಣಿಯಾಗಿದ್ದಂತಹ ಸಹೋದರಿಯನ್ನೇ ಆಕೆಯ ಸಹೋದರರು ಬೆಂಕಿ ಹಚ್ಚಿ ಹತ್ಯೆ ಮಾಡಿರುವಂತಹ ಘಟನೆ ಇದು. ಹೀಗಾಗಿ kalaburgiಯ ಹೈಕೋರ್ಟ್ ಪೀಠ ಇಬ್ಬರಿಗೆ ಮರಣದಂಡನೆಯ ಶಿಕ್ಷೆಯನ್ನು ವಿಧಿಸಿದೆ ಹಾಗೂ ಅದೇ ಕುಟುಂಬದ ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಅಷ್ಟಕ್ಕೂ ಆ ಘಟನೆ ನಡೆದಿದ್ದು ಎಲ್ಲಿ, ಯಾವಾಗ ಅನ್ನೋದರ ಸ್ಟೋರಿ ಇಲ್ಲಿ ಹೇಳ್ತೀವಿ ನೋಡಿ.
ಇದು ನಿಜಕ್ಕೂ ಅತ್ಯಂತ ಕರುಣಾಜನಕ ಕತೆ. 9 ತಿಂಗಳು ತುಂಬು ಗರ್ಭಿಣಿಯನ್ನ ಜೀವಂತವಾಗಿ ಸುಟ್ಟು ಹಾಕಿದ ಭಯಾನಕ ಕೃತ್ಯ. ತನ್ನ ಕುಟುಂಬಸ್ಥರಿಂದಲೇ ಇಷ್ಟೊಂದು ದಾರುಣವಾಗಿ ಕೊಲೆಯಾದ ಯುವತಿಯ ದುರಂತದ ಕತೆ ಇದು. ಅಷ್ಟಕ್ಕೂ ಇಂತಹದೊಂದು ಅಮಾನವೀಯ ಘಟನೆ ನಡೆದಿದ್ದು ಗುಮ್ಮಟನಗರಿ Vijayapura ಜಿಲ್ಲೆ BasavanaBagewadi ತಾಲೂಕಿನ ಗುಂಡಕನಲ್ ಗ್ರಾಮದಲ್ಲಿ. ದಲಿತ ಯುವಕನನ್ನ ಪ್ರೀತಿಸಿ ಮದುವೆಯಾದಳು ಎಂದು ತುಂಬು ಗರ್ಭಿಣಿ ಸಹೋದರಿಯನ್ನೇ ಸಹೋದರರು ಬೆಂಕಿ ಹಚ್ಚಿ ಕೊಲೆ ಮಾಡಿದ್ದರು. 2017ರಲ್ಲಿ ಈ ಘಟನೆ ನಡೆದಿದ್ದು, kalaburagi ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಇದೀಗ ಕೊಲೆಯಾದ ಯುವತಿಯ ಇಬ್ಬರು ಸಹೋದರರಿಗೆ ಮರಣದಂಡನೆ ಶಿಕ್ಷೆ ಹಾಗೂ ತಾಯಿ ಸೇರಿದಂತೆ ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ಎತ್ತಿ ಹಿಡಿದಿದೆ. ಈ ಪ್ರಕರಣದ ತನಿಖೆಯನ್ನು ನಡೆಸಿದ BasavanaBagewadi ಠಾಣೆ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿದ್ದರು. Vijayapura ಜಿಲ್ಲಾ ನ್ಯಾಯಾಲಯ ಇಬ್ರಾಹಿಂ ಸಾಬ್ ಹಾಗೂ ಅಕ್ಬರ್ ಅನ್ನೋ ಇಬ್ಬರು ಸಹೋದರರಿಗೆ ಮರಣದಂಡನೆ ಶಿಕ್ಷೆ ನೀಡಿದೆ. ಇವರ ತಾಯಿ ಸೇರಿ ಐವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಇದನ್ನು ಇದೀಗ kalaburagi ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಎತ್ತಿ ಹಿಡಿದಿದೆ. Vijayapura ಜಿಲ್ಲೆ BasavanaBagewadi ತಾಲೂಕಿನ ಗುಂಡಕನಲ್ ಗ್ರಾಮದ ಬಾನು ಬೇಗಂ ಅನ್ನೋ ಯುವತಿ ದಲಿತ ಸಮುದಾಯಕ್ಕೆ ಸೇರಿದ ಸೈಬಣ್ಣ ಅನ್ನೋ ಯುವಕನನ್ನು ಪ್ರೀತಿಸಿ ಮದುವೆಯಾಗಿದ್ದಳು. ಇದಕ್ಕೆ ಕುಟುಂಬಸ್ಥರು ವಿರೋಧ ವ್ಯಕ್ತಪಡಿಸಿದ್ದರು. 2017ರಲ್ಲಿ ತುಂಬು ಗರ್ಭಿಣಿಯಾಗಿದ್ದ ಬಾನು ಬೇಗಮ್ಮಳನ್ನು ಸಹೋದರರು ಬೆಂಕಿ ಹಚ್ಚಿ ಕೊಲೆ ಮಾಡಿದ್ದರು. ಈ ಘಟನೆಯಿಂದ ಜಿಲ್ಲೆಯ ಜನತೆ ಬೆಚ್ಚಿ ಬಿದ್ದಿದ್ದರು. ಒಡ ಹುಟ್ಟಿದವಳನ್ನೇ ಜೀವಂತವಾಗಿ ಸುಟ್ಟು ಹಾಕಿರುವುದು ಮಾತ್ರ ದುರಂತ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಭಯಾನಕ ಮತ್ತು ಅಮಾನವೀಯವಾದ ಈ ಘಟನೆಯನ್ನ. Prajaastra ಡಿಜಿಟಲ್ ಮೀಡಿಯಾದಲ್ಲಿ ಬರ್ತಾ ಇರುವಂಥ ವರದಿಗಳು, ಸ್ಟೋರಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋ ಮುಖಾಂತರ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಬೋದು. ಅದೇ ರೀತಿ Prajaastra ಡಿಜಿಟಲ್ ಮೀಡಿಯಾದ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು. Prajaastra ಡಿಜಿಟಲ್ ಮೀಡಿಯಾದ ಫೇಸ್ಬುಕ್ ಪೇಜ್ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನು ಫಾಲೋ ಮಾಡೋ ಮುಖಾಂತರ ನಮಗೆ ಬೆಂಬಲವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.